ಸರ್ ಮೂವಿ ಮಾತ್ರ ಸಖತ್ ಅದ ರೀ. ನಮ್ಮ ಬಿಜಾಪುರ, ಹುಬ್ಳಿ, ಧಾರವಾಡ ಮಂದಿ ಚೆನ್ನಾಗಿ ನೋಡ್ರಿ. ಒಳ್ಳೆ ಚೆನ್ನಾಗಿ ಓಡ್ತದ, ಎಂಟರ್ಟೈನ್ಮೆಂಟ್ ಅದ, ಕಾಮಿಡಿ ಅದ, ಫೀಲಿಂಗ್ಸ್ ಅದ. Thank you.
Sir, ಹೊಸ ಪ್ರಯತ್ನಕ್ಕೆ ಇನ್ನೊಂದು ಸರ್ ಬೆಂಬಲ ಕೊಡಬೇಕು ಎಲ್ಲ ಕನ್ನಡಿಗ ಜನರು. ಉತ್ತರ ಕನ್ನಡ, ಎಸ್ಪೆಷಲಿ ಉತ್ತರ ಕರ್ನಾಟಕದವರು. ಸಖತ್ತಾಗಿದೆ. ಎಲ್ಲ ಫ್ಯಾಮಿಲಿ ಜೊತೆಗೆ ಬಂದು ಆರಾಮಾಗಿ ಸಿನಿಮಾ ನೋಡಬೇಕಾಗಿ ಎಲ್ಲರಿಗೂ ಹೇಳ್ತಾ ಇದ್ದೀನಿ.
ಮೂವಿ ನೋಡಬೇಕು ಅಂತ ಹೇಳ್ಬಿಟ್ಟು ಹದಿನೈದು ಕಿಲೋಮೀಟರ್ ದೂರದಿಂದ ಬಂದೆ ನಾನು. ನಾನಿರೋದು ಮಾಗಡಿ ರೋಡು. ಈ ಕಡೆ ತುಂಬ ದೂರದಿಂದ ಬಂದಿದ್ದೀನಿ. ಸೊ ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್.
ಫುಲ್ ಗಿಚ್ಚಿ ಗಿಲಿ ಗಿಲಿ.
ಮೂವಿ ಅಂತೂ ಮಸ್ತ್ ಇತ್ತು. ಆಮೇಲೆ ಓ ಟಿ ಟಿಗೆ ಬಂದ್ಮ್ಯಾಗ ಥಿಯೇಟ್ರಿಗೆ ಹೋಗಿ ನೋಡೋದು ಮಿಸ್ ಆಯ್ತು ಅಂತಂದು ಮಿಸ್ ಮಾಡ್ಕೋಬೇಡ್ರಿ. ಈಗ ಥಿಯೇಟ್ರಿಗೆ ಬಂದ ಮೂವಿ ನೋಡೋ ಹೋಗ್ರಿ.
ನೋಡಕ್ಕೆ ಅದು ಮೂವಿ ಚೆನ್ನಾಗಿದೆ.
ಬಿಗಿನರ್ಸ್ ಅಷ್ಟೊಂದಿಲ್ಲ ಅಂತ ಅನ್ಕೊಳ್ಳಿ, ಬಟ್ ಎಲ್ಲ ಫಸ್ಟ್ ಹಾಫ್ ಚೆನ್ನಾಗಿದೆ, second half emotion.
Super movie, super movie. ಬಂದು ಥಿಯೇಟರ್ಗೆ ನೋಡಿ, ಫೀಲಿಂಗ್ಸ್ ಮಾತ್ರ ಮಸ್ತ್.
ಎಕ್ಸಾಮ್ ಇಟ್ಟು ಬಂದಿದ್ದೀವಿ, ಅರ್ಥ ಮಾಡ್ಕೊಳ್ಳಿ, ಚೆನ್ನಾಗಿದೆ.
ನೆಕ್ಸ್ಟ್ ಗೋಲ್ಡನ್ ಸ್ಟಾರ್ ಗಣೇಶ್ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ.
It is going well.
Wonderful, wonderful movie. Uh, worth a watch. Like, honestly, to be honest, uh, first I thought it's a routine movie, but uh, after the interval, it was really awesome. Worth a watch with your families. Come, come for, come to theaters and watch it.
I actually don't know Kannada, but I literally enjoyed the whole movie. The whole thing was awesome, and I just like that Mayur guy.
Nice. ಅಷ್ಟೇ, ಸ್ಟೋರಿ ಇಷ್ಟ ಆಯ್ತು.
ವರ್ಲ್ಡ್ ಬಂದು ತಗೊಂಡಿದ್ದು ಅವ್ರಿಗೆ ಚೆನ್ನಾಗಿದೆ.
It was the best movie ever. Actually, we are no, don't understand Kannada, but we read the subtitle and it was the best. I understood everything.
Language ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿತ್ತು ಮೂವಿ. ತುಂಬ ಕಾಮಿಡಿ ಇತ್ತು, ತುಂಬ ಚೆನ್ನಾಗಿತ್ತು.
ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು, ಮತ್ತೆ ಸೂಪರ್ ಆಗಿತ್ತು ಎಲ್ಲ. ಸ್ಟೋರೀಸ್ ಎಲ್ಲ ಚೆನ್ನಾಗಿತ್ತು.
All the best, congratulation and all the best. Next ಮೂವಿಗೆ waiting.
ಧಾರವಾಡದ್ದು, ಉತ್ತರ ಕರ್ನಾಟಕದ ಧಾರವಾಡದ ಫಿಲಿಮು. ಯಾವಾಗಲೂ ನಾವು ಹಾರರ್ ಫಿಲಿಮ್ ಅಂದರೆ ರೌಡಿಸಮ್ದು ಫಿಲಿಮ್ ಎಲ್ಲ ನೋಡಿ ನೋಡಿ ಬೇಜಾರಾಗಿ ಈಗ ಲವ್ ಲವ್ ಮೂವಿ ಚೆನ್ನಾಗಿದೆ. ಇದು ಸಖತ್ತಾಗಿ ಬಂದಿದೆ. ಸಾಂಗ್ ಅಂತೂ ಅಲ್ಟಿಮೇಟ್. ಲಾಸ್ಟ್ ಸಾಂಗ್ ಅಂತೂ ಸಖತ್. ನೆಕ್ಸ್ಟ್ ಮೂವಿಗೆ ಕಂಗ್ರ್ಯಾಚುಲೇಷನ್.
ಭಾರಿ ಇತ್ತು.
ಮೂವಿ that is ನಂಗೆ ಅದ್ರಲ್ಲಿ ಹೀರೋಯಿನ್ ಆ್ಯಂಡ್ ಹೀರೋ ಪಾತ್ರ ಒಂಥರ ಚೆನ್ನಾಗಿ ಅನಿಸ್ತು.
ಏನು ಇಷ್ಟ ಆಯಿತು?
That is good.
Was good. ಏನು ಇಷ್ಟ ಆಯ್ತು ನಿಮಗೆ? ಏನು ಇಷ್ಟ ಆಯ್ತು ಬ್ರೋ? ಚೆನ್ನಾಗಿತ್ತು ಬ್ರೋ. ಮೇಡಮ್, ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು?
ಇನ್ನೂ ಒಂದ್ಸರಿ ನೋಡಂಗಿದೆ ಫಿಲಮು, ತುಂಬಾ ಚೆನ್ನಾಗಿದೆ. ನಮಗೆಲ್ಲ ಇಷ್ಟ ಆಯ್ತು.
ಎಕ್ಸಲೆಂಟ್ ಮೂವಿ, ಎಲ್ಲರೂ ನೋಡಬೇಕು, ತುಂಬ ಚೆನ್ನಾಗಿದೆ. ನ್ಯೂ ಸ್ಟೋರಿ, ನ್ಯೂ ಕಮರ್ಸ್ಗೆ ಪ್ರೋತ್ಸಾಹಿಸಿ.
ಫಿಲಮ್ ಚೆನ್ನಾಗಿತ್ತು. ಎಲ್ಲೂ ಕೂಡ ನ್ಯೂ ಕಮರ್ಸ್ ಮೂವಿ ಅಂತ ಅನ್ನಿಸ್ಲಿಲ್ಲ. ಸೊ ಫಸ್ಟ್ ಆಫ್ ಪೂರ್ತಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು. ಬಂದು ನೋಡ್ಬೋದು ಫ್ಯಾಮಿಲಿ ಜೊತೆ, ಚೆನ್ನಾಗಿದೆ ಮೂವಿ.
Movie ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೂವಿ?
ಮೂವಿ ತುಂಬಾ ಚೆನ್ನಾಗಿದೆ. ಫೀಲಿಂಗ್ಸ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ.
Movie plus point.
ಚೆನ್ನಾಗಿದೆ. ಹೊಸ ಮೂವಿ, ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ. And Mayur is one of my friend and also good family member, and is a whatever the own feeling ಇದೆ ಮತ್ತೆ ಏನು ಒಬ್ಬ ನ್ಯಾಚುರಲ್ ಆಗಿ ನಡೀತಾ ಇದೆ, ಸೊ ಅದನ್ನೇ ತೋರಿಸಿದ್ದಾರೆ. ಇಲ್ಲಿ ಯಾವುದೇ ಥರ ಏನು ಹೇಳ್ತಾರೆ, ಆರ್ಟಿಫಿಷಿಯಲ್ ಆಗಿ ಫಾರ್ ಮೂವಿ ಮೇಕಿಂಗ್ ಅನ್ನೋದಕ್ಕೋಸ್ಕರ ಮಾಡಿಲ್ಲ. The real feelings ಇದೆ. ತುಂಬ ಚೆನ್ನಾಗಿದೆ, ನೋಡ್ತಾ ಇರಿ. ಹೊಸಬ್ರನ್ನ ಬೆಳೆಸಿ. Thank you.
Hello, I'm from Maharashtra. She's from.
I'm from Goa.
We watched the movie.
Yeah, it was so good, superb. I literally cried. <laughs>
Yeah, at the end we were like so good. We we just we were just reading the subtitles. It was the best movie ever.
Yeah, we were not understanding the Kannada, but the enjoyed enjoyed a lot.
Yeah, we we read the subtitles. We enjoyed it a lot.
Yeah, thank you.
Yes, thank you.